ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಜೂನ್ 21ನೇ ತಾರೀಕು ಇಂಟರ್ನ್ಯಾಷನಲ್ ಯೋಗ ಡೇ ಇದೆ. ಪ್ರತಿ ವರ್ಷವೂ ಕರ್ಮಯೋಗ ಮಾಡ್ತಾ ಇರ್ತಕ್ಕಂಥ ನೂರಾರು ಜನ ಈ ಯೋಗಿಗಳು ಇದರೊಳಗೆ ತೊಡಗಿಸ್ಕೋತಾ ಇದ್ದಾರೆ. ಬರೀ ಕರ್ಮಯೋಗ ಅಂತಲ್ಲ, ಈ ಯೋಗ ಮಾಡೋದ್ರಿಂದ ರಾಜಯೋಗ ಕೂಡ ನಮಗೆ ಸಿದ್ಧಿ ಆಗುತ್ತೆ ಅನ್ನೋದನ್ನು ಅನೇಕ ಜನ ಪಡ್ಕೊಂಡಿರೋದನ್ನು ನಾವು ಗಮನಿಸಿದ್ವಿ. ಬೇರೆ ಬೇರೆ ದೇಶಗಳಲ್ಲಿ ಕೂಡ ಇದಕ್ಕೆ ಹೆಚ್ಚು ಮಹತ್ವವನ್ನು ಕೊಡ್ತಾ ಹೋಗ್ತಾ ಇದ್ದಾರೆ. ಆದರೂ ಈ ಯುದ್ಧ ಇವೆಲ್ಲ ಆಗ್ತಾ ಇರೋದು ನೋಡಿದಾಗ ಇನ್ನೂ ಎಷ್ಟು ಜನರ ಮನಸ್ಸು ಬದಲಾಗಬೇಕಾಗಿದೆ. ಈ ಎಲ್ಲ ಜನರ ಮನಸ್ಸನ್ನು ಬದಲಾಯಿಸಿ ಒಂದು ಶಾಂತಿಯುತವಾದಂತಹ ವಿಶ್ವವನ್ನು ಸ್ಥಾಪನೆ ಮಾಡಬೇಕಾದ್ರೆ ಯೋಗ ಒಂದೇ ಗುರುವಾಗಿ ತತ್ವಗಳು ನಿಂತ್ಕೊಳ್ತವೆ ಅನ್ನೋದರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ ಈ ಯೋಗವನ್ನು ಹೆಚ್ಚೆಚ್ಚು ಜನ ಮಾಡ್ತಾ ಹೋಗಬೇಕು ಮತ್ತು ಹೆಚ್ಚು ಹೆಚ್ಚು ಜನಕ್ಕೆ ಕಲಿಸ್ತಾ ಹೋಗಬೇಕು. ಮತ್ತು ಈ ಯೋಗದ ಪ್ರಭಾವಗಳು ಮತ್ತು ಕೇವಲ ಯೋಗ ಅಷ್ಟೇ ಅಲ್ಲ, BKS Iyengar ಇದ್ದಾಗ ಸಾವಿರಾರು ಜನ ಯೋಗವನ್ನು ಕಲ್ತ್ಕೊಳ್ಳೋಕ್ಕೆ ಅವರು ಓದೋದು ಜಾಗದಲ್ಲೆಲ್ಲ ಸೇರ್ತಾಯಿದ್ರು. ಹಾಗೆಯೇ ನಮ್ಮ BKS ಅಯ್ಯಂಗಾರರು ಚೈನಾಕ್ಕೆ ಹೋದಾಗ 1 ಲಕ್ಷ ಜನ ಎನ್ರೋಲ್ ಮಾಡ್ಕೊಂಡಿದ್ರು. ಅಂದರೆ ಪ್ರತಿಯೊಬ್ಬರಿಗೂ ಯೋಗ ಬೇಕಾಗಿದೆ. ಆದರೆ ಯೋಗ ನಮಗೆ ಬೇಕು ಅಂತ ಅನಿಸಿದರೂ ಕೂಡ ಅವರೆಲ್ಲ ಇವತ್ತು ಅವರಿಗೆ ಗುರುಗಳ ಮಾರ್ಗದರ್ಶನ ಸರಿಯಿಲ್ಲ. ಇವತ್ತು ಅನೇಕ ಸೆಂಟರ್ಸ್ಗಳಲ್ಲಿ ನಾವು ಹೋಗಿ ನೋಡಿದಾಗ ಗೊತ್ತಾಗುತ್ತೆ, ಬರೀ ಯೋಗ ಅಂದರೆ ಇಷ್ಟೇ, ಅಲ್ಲಿಂದ ಮುಂದಕ್ಕೆ ಕರ್ಮಯೋಗ ಆಗಲಿ, ಧ್ಯಾನ ಯೋಗ ಆಗಲಿ, ಜ್ಞಾನ ಯೋಗ ಆಗಲಿ, ರಾಜಯೋಗ ಆಗಲಿ, ಕ್ರಿಯಾಯೋಗಗಳಾಗಲಿ, ಇದ್ಯಾವುದನ್ನೂ ಹೇಳಿಕೊಡದಲೆ ಕೇವಲ 1 ಗಂಟೆಯೊಳಗೆ ನಿನ್ನ ಯೋಗ ಪರ್ಫೆಕ್ಟ್ ಆಗಿದೆಯಾ ಅಂತೇಳಿ ಸರ್ಟಿಫಿಕೇಟ್ ಮಾಡಿಸ್ಕೊಂಡು ಬಂದು ಬೇರೆ ಒಂದು ಸೆಂಟ್ರನ್ನ ತೆಗೆಯುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೀವಿ. ಇವತ್ತು ನಾವು ಹೆಚ್ಚೆಚ್ಚು ಧ್ಯಾನ, ಸಮಾಧಿ ಈ ಸ್ಥಿತಿಗಳನ್ನು ಗುರುತಿಸ್ಕೊಂಡು ನಾವು ಜನಗಳ ಮಧ್ಯೆ ಹೋದಾಗ ನಮ್ಮ ನೈತಿಕ ಮಟ್ಟ ಕೂಡ ಏರಿರುತ್ತೆ ಮತ್ತು ನಮ್ಮನ್ನು ನೋಡಿ ಬೇರೆಯವರು ಕೂಡ ಕಲಿಯುವಂಥದ್ದು ಬೇಕಾದಷ್ಟಿರುತ್ತೆ. ಹಾಗಾಗಿ ಇದ್ದರೆ ಹೀಗಿರಬೇಕು ಅಂತನ್ನುವುದನ್ನು ನಾವು ಸ್ಥಾಪನೆ ಮಾಡಬೇಕಾಗಿದೆ ಇವತ್ತು. ಆ ದಿಶೆಯಲ್ಲಿ ನಾವು ಇವತ್ತು ಆಧ್ಯಾತ್ಮಿಕ ಜ್ಞಾನವಾದಂತಹ ಯೋಗವನ್ನು ಕೇವಲ ಯೋಗ ಒಂದಕ್ಕೆ ಸೀಮಿತ ಮಾಡದಲೆ ಭಗವದ್ಗೀತೆ, ಸೌಂದರ್ಯಲಹರಿ ಇವುಗಳೆಲ್ಲ ಒಂದು ವೈಜ್ಞಾನಿಕ ದೃಷ್ಟಿಕೋನವನ್ನು ಇಟ್ಕೊಂಡು ಮಾಡಿರ್ತಕ್ಕಂಥ ಶ್ಲೋಕಗಳಿರ್ತಕ್ಕಂಥ ಗ್ರಂಥಗಳು, ಅಂಥ ಗ್ರಂಥಗಳನ್ನು ಕೂಡ ಅಧ್ಯಯನ ಮಾಡಿಕೊಂಡು ನಮ್ಮ ಒಂದು ದೇಶ ವಿದೇಶಗಳಲ್ಲಿ ಇವುಗಳನ್ನು ಹೆಚ್ಚೆಚ್ಚು ಪ್ರಚಾರ ಮಾಡಬೇಕು. ಆ ದಿಶೆಯಲ್ಲಿ ನಮ್ಮ ಗಣಪತಿ ಸಚ್ಚಿದಾನಂದ ಸ್ವಾಮಿ ಆಶ್ರಮದಿಂದ ಗಣಪತಿ ಸಚ್ಚಿದಾನಂದ ಸ್ವಾಮಿಗಳು ಅಮೆರಿಕಕ್ಕೆ ಹೋಗಿ ಸುಮಾರು 10,000 ಜನ ಎಲ್ಲ ಬಡವರು, ದೊಡ್ಡವರು, ಶ್ರೀಮಂತರು ಆ ಥರ ಯಾವುದನ್ನು ನೋಡ್ದಲೆ ಎಲ್ಲರನ್ನೂ ಸೇರಿಸಿ ಸಾವಿರಾರು ಜನ, 10,000 ಜನಗಳ ಕೈಲಿ ಭಗವದ್ಗೀತೆಯನ್ನು ಹೇಳಿಸಿರೋದನ್ನ ನಾವು ಗಮನಿಸ್ತೀವಿ. ಹಾಗೆ ಇನ್ನು ಮುಂದೆ ಪ್ರತಿಯೊಂದು ದೇಶದಲ್ಲೂ ಹೋಗಿ ಅನೇಕ ಜನರಿಗೆ ಯೋಗವನ್ನು ಕಲಿಸ್ಕೊಟ್ಟು ನಾವು ಮಾಡಬೇಕಾದಂಥ ಕರ್ತವ್ಯ ನಮ್ಮದಿದೆ. ಹಾಗೆ ನಾವೆಲ್ಲ ಮಾಡೋಣ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ ಈ ಒಂದು ಶುಭವನ್ನು ಈ ಸಂದರ್ಭದಲ್ಲಿ ಕೋರ್ತಾ, ಎಲ್ಲರೂ ಈ ಜೂನ್ 21ನೇ ತಾರೀಕು ಎಲ್ಲಾದರೂ ಒಂದು ಕಡೆ ಇದ್ದು 1 ಗಂಟೆ ಇದರೊಳಗೆ ತೊಡಗಿಸ್ಕೊಂಡು ನಿಮ್ಮ ಮುಂದಿನ ಜೀವನದಲ್ಲಿ ಇದನ್ನು ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.